Hi friends, welcome back to my new blog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆದಂಥ ಹೋಮ್ ರೆಮಿಡಿ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಯಾವ ರೀತಿಯಾಗಿ ಫೇಶಿಯಲನ್ನು ಮಾಡ್ಕೊಳ್ಳೋದು, ಹಾಗೆ ಈ ಹೋಮ್ ರೆಮಿಡಿಯಿಂದ ನಮಗೆ ಏನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನನ್ನ ಸ್ಕಿನ್ ಕೂಡ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Because ಈ ಹೋಮ್ ರೆಮಿಡಿಯನ್ನು ನಾನು ಬಹಳ ದಿನಗಳಿಂದ ಬಳಸ್ತಾ ಬರ್ತಾ ಇದ್ದೀನಿ. Because ನನಗೆ ತುಂಬಾ ರಿಸಲ್ಟ್ ಕೊಟ್ಟಿದೆ. ಸೊ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ನನ್ನ ಫೇಸು ಯಾವುದೇ ರೀತಿಯಾದಂತಹ ಪಿಂಪಲ್ಸ್ ಇಲ್ಲ, ಡಾರ್ಕೆಸ್ ಇಲ್ಲ, ಆಮೇಲೆ ಸ್ಕಿನ್ನು ತುಂಬಾ ಕ್ಲಿಯರ್ ಆ್ಯಂಡ್ ವೈಟ್ ಆಗಿದೆ ಬಂದಿದೆ. ಸೊ ಈ ಹೋಮ್ ರೆಮಿಡಿಯನ್ನು ನನಗೆ ತುಂಬ ಯೂಸ್ ಆಯಿತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆ ಹೊರಗಡೆ ಕ್ರೀಮ್ ತೊಗೊಂಡು ಬಂದು ಎಷ್ಟೋ ಜನ ಯೂಸ್ ಮಾಡ್ತಾ ಇರ್ತೀರಾ, ಫೇಸ್ ತುಂಬಾ ಡ್ಯಾಮೇಜ್ ಆಗಿರುತ್ತೆ. ಆ ಡ್ಯಾಮೇಜ್ ಆಗಿರುವಂಥ ಫೇಸನ್ನು ಈ ಹೋಮ್ ರೆಮಿಡಿಯಿಂದ ನಾವು ಆಲ್ಮೋಸ್ಟ್ ಕ್ಲಿಯರ್ ಆ್ಯಂಡ್ ಕ್ಲೀನ್ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋನ ಲಾಸ್ಟ್ ಎಂಡ್ವರೆಗೂ ಕೂಡ ನೋಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಓಕೆನಾ? ಆ ಹೋಮ್ ರೆಮಿಡಿಯನ್ನು ಯಾವ ರೀತಿ ತಯಾರಿಸ್ಕೊಳ್ಳೋದು, ಹೇಗೆಲ್ಲ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಬನ್ನಿ.
ಬಯೋಟಿಕ್ ಆಯುರ್ವೇದಿಕ್ ಜೆಲ್ಲನ್ನು ನಾನು ಬಳಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ತುಂಬಾ ಚೆನ್ನಾಗಿರುವಂಥ ಕ್ರೀಮು ಇದು. ಬಟ್ ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಗ್ಲೋವಿಂಗ್ ಆಗಿ ಆಮೇಲೆ ತುಂಬಾ ಸಾಫ್ಟಾಗಿ ಕೆಲಸನ ಮಾಡುತ್ತೆ. ಮೊದಲೆಲ್ಲ ನಾನು ತುಂಬ ಚಿಕ್ಕದು ಯೂಸ್ ಮಾಡ್ತಾಯಿದ್ದೆ. ಅದಾದಮೇಲೆ ಒಂದು ದೊಡ್ಡದು ತರಿಸ್ಕೊಂಡೆ, ಅದು ಕೂಡ ಖಾಲಿ ಆಯಿತು. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಇದು free buy one get one ಇತ್ತಲ್ವ ಆಫರ್ನಲ್ಲಿ, ಅವಲ್ ಆವಾಗ ತೊಗೊಂಡು ಬಂದಿರೋದು. ಒಂದು ಆಲ್ರೆಡಿ ಖಾಲಿಯಾಗಿಬಿಟ್ಟಿದೆ, ಬಟ್ ಇದು ಒಂದಿದೆ. ಸೊ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತೀನಿ. ಇನ್ನು ಇನ್ನು ಈ ಜೆಲ್ ಬಂದುಬಿಟ್ಟು ಬಯೋಟಿಕ್ ಅಡ್ವಾನ್ಸ್ಡ್ ಆಯುರ್ವೇದ ಆಮೇಲೆ ಫ್ರೆಶ್ ನೀಮನ್ನು ಒಳಗೊಂಡಿದೆ. ಇದನ್ನು ಪಿಂಪಲ್ಸ್ ಕಂಟ್ರೋಲ್ ಕೂಡ ಮಾಡುತ್ತೆ. ಇದು ಒಂದು ಫೇಸ್ ವಾಶ್, ಓಕೆನಾ? ಈ ಫೇಸ್ ವಾಶನ್ನು ನಾವು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತಂದರೆ, ಜಸ್ಟ್ ಈ ಥರ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಬೇಕು. ಅದಾದಮೇಲೆ ಚೆನ್ನಾಗಿ ಎಲ್ಲ ಕಡೆ ನಾವು ಸ್ಕ್ರಬ್ ಥರ ಮಾಡ್ಕೊಳ್ಬೇಕು. ಒಂದು ಐದು ನಿಮಿಷದ ಕಾಲದವರೆಗೂ ಈ ಥರ ಮಾಡಿಕೊಂಡು, ಇದರ ಥಿಕ್ನೆಸ್ ಬಂದುಬಿಟ್ಟು ತುಂಬಾ ಸಾಫ್ಟ್ ಆ್ಯಂಡ್ ಪರ್ಫೆಕ್ಟ್ ಆಗಿದೆ. ಹಾಗೆ ಇದನ್ನು ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಮಾರ್ನಿಂಗ್ ಮತ್ತು ನೈಟು ಟೂ ಟೈಮ್ ಯೂಸ್ ಮಾಡಬೇಕು. ಇನ್ನು ಇದರ ಕಂಪ್ಲೀಟ್ ಡೀಟೇಲ್ಸ್ ಬಂದು ಪ್ಯಾಕ್ ಹಿಂದ್ಗಡೆ ಬರೆದಿರ್ತಾರೆ, ಅದನ್ನು ನೋಡಿಬಿಟ್ಟು ನೀವು ಕೂಡ ಟ್ರೈ ಮಾಡಿ. The best face wash ಅಂತ ಹೇಳ್ಬೋದು, ಓಕೆನಾ? ಇನ್ನು ಫಸ್ಟ್ ಒನ್ ಬಂದುಬಿಟ್ಟು ಕಂಪ್ಲೀಟ್ ಆಯಿತು. ಸೆಕೆಂಡ್ ಒನ್ ಬಂದುಬಿಟ್ಟು
ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಜೋಳದ ಹಿಟ್ಟು ತುಂಬಾ ಪರ್ಫೆಕ್ಟ್ ಆಗುತ್ತೆ ನಮ್ಮ ಸ್ಕಿನ್ಗೆ. ಏನು ಆಯ್ಲಿ ಸ್ಕಿನ್ ಇರುತ್ತಲ್ವ, ಅದನ್ನೆಲ್ಲ ಕ್ಲೀ ಕ್ಲಿಯರ್ ಮಾಡುತ್ತೆ. ಆಮೇಲೆ ಸ್ಕಿನ್ ತುಂಬಾ ಕ್ಲೀನ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ, ನಾನಿಲ್ಲಿ ಸ್ವಲ್ಪ ತೊಗೊಂಡಿದ್ದೀನಿ, ನನ್ನ ಸ್ಕಿನ್ಗೆ ಇಷ್ಟು ಸಾಕು ಅಲ್ವಾ, ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ಇದಕ್ಕೆ ಮಿಕ್ಸ್ ಮಾಡೋದಕ್ಕೆ ನಾನು ರೋಸ್ ವಾಟರ್ ತೊಗೊಂಡಿದ್ದೀನಿ. ಸ್ವಲ್ಪನೇ ಇದ್ದರೆ ಸಾಕು, ರೋಸ್ ವಾಟರ್ ಜಾಸ್ತಿ ಏನು ಬೇಕಾಗಿಲ್ಲ.
ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಳ್ಳೋದ್ರಿಂದ ಒಂದು ಎರಡು ನಿಮಿಷ ಕಲಿಸ್ಕೊ ಕಲಸಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ. ಜಾಸ್ತಿ ಎಲ್ಲಿ ನಿಮ್ಮದು ಸ್ಕಿನ್ ಮೇಲೆ pimples and black black heads ಎಲ್ಲಿರುತ್ತಲ್ವ ಅಲ್ಲಿ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಕ್ಲೀನ್ ಆ್ಯಂಡ್ ಕ್ಲಿಯರಾಗಿ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆಯ್ಲಿ ಸ್ಕಿನ್ ಇದ್ದವ್ರಿಗೆ ನೋಡಿ ಪಟ ಪಟ ಅಂತ ಹೇಳ್ಬಿಟ್ಟು ಆಯಿಲೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಸೊ ನಾನು ಎರಡು ಕಡೆಯಿಂದ ನೀಟಾಗಿ ಉಜ್ಕೋತಾ ಇದ್ದೀನಿ. ಜಾಸ್ತಿ ರಬ್ ಮಾಡ್ಕೊಳಕ್ಕೆ ಹೋಗಬೇಡಿ, because ತುಂಬಾ ಇದು ಹಾರ್ಡು. ಸ್ವಲ್ಪ ಲೈಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ ಓಕೆನಾ. ಬೇಕಾದರೆ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಕೋತಾರೆ. ಸೊ ನಾನಿಲ್ಲಿ ಅಕ್ಕಿ ಹಿಟ್ಟು ಯೂಸ್ ಮಾಡ್ಕೋತಾ ಇಲ್ಲ. ನಮ್ಮ ಸ್ಕಿನ್ ಆಲ್ರೆಡಿ ನಾವು ಫೇಸ್ ವಾಶ್ ಬಳಸಿದ್ದೀವಲ್ವ, ಹಾಗಾಗಿ ಇದೊಂದು ಮಾತ್ರ ಸಾಕು. ಜಾಸ್ತಿ ಯಾರಿಗೆ ಪಿಂಪಲ್ಸ್ ಇರುತ್ತೋ, ಆಮೇಲೆ ಚಿಕ್ಕ ಚಿಕ್ಕದು ಏನು ವೈಟ್ ಪಿಂಪಲ್ಸ್ ಎಲ್ಲ ಆಗಿರುತ್ತಲ್ಲ, ಸೊ ಅದನ್ನು ರಿಮೂವ್ ಮಾಡೋದಕ್ಕೆ ನೀವು ಬೇಕಾದರೆ ಅಕ್ಕಿ ಹಿಟ್ಟನ್ನು ಬಳಸ್ಕೊಳ್ಳಿ. ಅದರಿಂದ ಒಳಗಡೆ ಇರುವಂಥ ವೈಟ್ನೆಸ್ ಎಲ್ಲ ಹೊರಗಡೆ ಬಂದು ಕ್ಲೀನ್ ಮಾಡುತ್ತೆ. ಐದು ನಿಮಿಷ ಮಾಡ್ಕೊಳ್ಳಿ ಸಾಕಷ್ಟೆ. ಸೊ ಇದು ನಮ್ಮದು ಕರೆಕ್ಟಾಗಿ ಬಂದಿದೆ. ಈಗ ಹೋಗಿ ಮುಖ ತಗೊಂಡ್ಬಿಡಿ. ಸೊ ಇನ್ನು ಟೂ ಸ್ಟೆಪ್ ಅಂತೂ ಕಂಪ್ಲೀಟ್ ಆಯಿತು. ಇನ್ನು ತ್ರೀ ಸ್ಟೆಪ್ ಇನ್ನು ತ್ರೀ ಸ್ಟೆಪ್ ಬಂದುಬಿಟ್ಟು ನಾನಿಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ರಾಗಿ ಹಿಟ್ಟು ಯಾಕಂತಂದರೆ ನಮ್ಮ ಸ್ಕಿನ್ ಏನಾಗುತ್ತೆ, ಸ್ವಲ್ಪ ಏನು ಕೆಲವೊಬ್ಬರಿಗೆ ಸ್ಕಿನ್ನು ಜೋತು ಬಿದ್ದಿರೋ ಥರ ಕಾಣಿಸುತ್ತಲ್ವ, ಸೊ ಫಿಟ್ನೆಸ್ ಆಗಿಡೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಅಲ್ಲಲ್ಲಿ ಬೊಕ್ಕೆಗಳಾಗಿ ಆಮೇಲೆ ಅದರಿಂದ ಕಲೆಗಳೇನಾಗಿರುತ್ತಲ್ವ ಅದನ್ನು ಕೂಡ ಸಾಫ್ಟ್ನಾಗಿ ನಿಮ್ಮ ಸ್ಕಿನ್ನು ಟರ್ನ್ ಆಗುತ್ತೆ, ವೈಟ್ ಕಡೆಗೆ ಟರ್ನ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ರಾಗಿ ಹಿಟ್ಟನ್ನು ಅಪ್ಲೈ ಮಾಡ್ಕೋಬೇಕು. ಏನಿಲ್ಲ, ಜಸ್ಟ್ ಈ ರಾಗಿ ಹಿಟ್ಟಿಗೆ ನಾವು ಸೊ ಏನು ಹೇಳ್ತೀವಿ, ರೋಸ್ ವಾಟರ್ ಕೂಡ ಯೂಸ್ ಮಾಡ್ಕೋಬೋದು, ಮನೇಲಿರುವಂಥ ವಾಟರ್ ಕೂಡ ಯೂಸ್ ಮಾಡ್ಕೋಬೋದು. ರಾಗಿ ಹಿಟ್ಟನ್ನು ಸ್ವಲ್ಪ ಸೋಸ್ಕೊಳ್ಬೇಕಾಗತ್ತೆ ನೀಟಾಗಿ. ಎಷ್ಟು ಸಾಫ್ಟ್ ಇದೆ ನೋಡಿ ರಾಗಿ ಹಿಟ್ಟು. ನಮ್ಮ ಸ್ಕಿನ್ನು ತುಂಬಾ ಏನಾಗುತ್ತೆ ಅಂದರೆ ಸಾಫ್ಟ್ ಆ್ಯಂಡ್ ಗ್ಲೋ ಬರಬೇಕು ಅಂತಂದರೆ ಸ್ಕಿನ್ನು ಸಾಫ್ಟ್ ಆಗಿರಬೇಕು. ಆ ಥರ ಇಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಕಲಿಸ್ಕೊಂಡ್ಬಿಟ್ಟಿದ್ದೀನಿ. ನಿಮಗೆ ಬೇಕಾದರೆ ನೆಕ್ಕಿಗೆ ಕೂಡ ಇದನ್ನು ಅಪ್ಲೈ ಮಾಡ್ಕೋಬೋದು, ಹ್ಯಾಂಡಿಗೆ ಅಪ್ಲೈ ಮಾಡ್ಕೋಬೋದು. ಆಮೇಲೆ ಕೆಲವೊಬ್ಬರು ಫುಡ್ಡಾಗಿ ಸೇವನೆ ಮಾಡ್ತಾರೆ, ಫುಡ್ಡಾಗಿ ರಿಸಲ್ಟ್ ಕೂಡ ಕೊಡುತ್ತೆ. ಬಟ್ ನಾವು ಆಲ್ಮೋಸ್ಟ್ ಫೇಸ್ಗೆ ಅಪ್ಲೈ ಮಾಡ್ಕೋತಾ ಇದ್ದೀವಿ.
ಸೊ ಕಂಪ್ಲೀಟಾಗಿ ನನ್ನ ಮುಖಕ್ಕೆ ನಾನು ಪ್ಯಾಕ್ ಅಪ್ಲೈ ಮಾಡಿಕೊಂಡೆ, ಫೇಸ್ ಪ್ಯಾಕ್. ಇದು ಸೆಕೆಂಡ್ ಸ್ಟೆಪ್ಪು. ಇದು ಯಾವುದೇ ರೀತಿ ಸ್ಕ್ರಬ್ಬಿಂಗ್ ಏನಲ್ಲ, ಬಟ್ ಸ್ಕ್ರಬ್ ಥರನೇ ಆಗುತ್ತೆ ಒಂದೊಂದು ಸಾರಿ. ನಾನು ಸೋಸ್ಕೊಂಡಿದ್ದೀನಲ್ವ, ಹಾಗಾಗಿ ಸಾಫ್ಟ್ ಬಂದಿದೆ. ಸ್ಕ್ರಬ್ ಥರ ಯೂಸ್ ಮಾಡೋರಾದರೆ ಸೋಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಸೋಸ್ಕೊಳ್ಳಾರ್ದೇನೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಕಂ ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ರಾಗಿ ಹಿಟ್ಟು. ಓಕೆ, ಸೊ ಈ ರಾಗಿ ಹಿಟ್ಟನ್ನು ಅಪ್ಲೈ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ವರೆಗೂ ಬಿಡಬೇಕು. ಅದಾದಮೇಲೆ ಸ್ವಲ್ಪನೇ ಡ್ರೈ ಆದ ತಕ್ಷಣವೇ ಹೋಗಿ ಮುಖನ ತೊಳ್ಕೊಂಬರ್ಬೇಕು. ಸ್ವಲ್ಪ ಡ್ರೈ ಆಗಿದೆ, ನಾನು ಹೋಗಿ ಫೇಸನ್ನು ತೊಳ್ಕೊಂಬರ್ತೀನಿ. ಸೊ ಕಂಪ್ಲೀಟಾಗಿ ಮುಖನ ವಾಶ್ ಮಾಡ್ಕೊಂಡು ಬಂದೆ. ಸೊ ನೋಡ್ತಾ ಇದ್ದೀರಲ್ವ, ಸ್ವಲ್ಪ ಗ್ಲೋ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಥರ್ಡ್ ಸ್ಟೆಪ್ ಅಂತೂ ಕಂಪ್ಲೀಟ್ ಆಯಿತು. ಸೊ ಈಗ ಫೋರ್ತ್ ಸ್ಟೆಪ್ ಫ್ರೆಂಡ್ಸ್. ಇನ್ನು ಫೋರ್ತ್ ಸ್ಟೆಪ್ಪು ಫೋರ್ತ್ ಸ್ಟೆಪ್ ಬಂದುಬಿಟ್ಟು ಫೇಸ್ ಪ್ಯಾಕು. ಫೇಸ್ ಪ್ಯಾಕ್ ಬಂದುಬಿಟ್ಟು ಸೊ ನಾನು ಕಡಲೆ ಹಿಟ್ಟು ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೋತೀನಿ. ಅದರೊಳಗಡೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೋತೀನಿ. ಅರಿಶಿನ ಬಂದುಬಿಟ್ಟು ಬೋಟ್ ಇರುತ್ತಲ್ವ, ಬೋಟನ್ನು ಕುಟ್ಟಿ ಜಜ್ಜಿ ಪುಡಿ ಮಾಡಿಕೊಂಡು ಯೂಸ್ ಮಾಡ್ಕೊಂಡಿರೋದು. ಸೊ ಇಲ್ಲಿ ನಾನು ಆಲ್ರೆಡಿ ಯೂಸ್ ಮಾಡೋದ್ರಿಂದ ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಜಸ್ಟ್ ಯಾವಾಗ ಬೇಕೋ ಅವಾಗ ಸಡನ್ಲಿ ಯೂಸ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಎಲ್ಲ ಮಿಕ್ಸ್ ಇದೆ. ಆಮೇಲೆ ಸ್ವಲ್ಪ ಕೇಸರಿ ಇದರೊಳಗಡೆ ಜಜ್ಜಿ ಹಾಕ್ಕೋಬೇಕು. ಆಮೇಲೆ ಸೊ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಈ ಪುಡಿನ ಯೂಸ್ ಮಾಡ್ಕೋತೀನಿ. ಇದರೊಳಗಡೆ ಕೇಸರಿ ಆ್ಯಂಡ್ ಹಳದಿ ಆ್ಯಂಡ್ ಮತ್ತು ಕಡಲೆ ಹಿಟ್ಟು, ಸೊ ಮೂರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ನಿಂಬೆ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿದ ತಕ್ಷಣ ಒಂದು ಐದು ನಿಮಿಷ ಕಲಸಿ ಇಟ್ಬಿಡಬೇಕು. ಸೊ ಇಲ್ಲಿ ನಾನು ಕಲಸಿದ್ದೀನಿ. ಈಗ ಒಂದು ಐದು ನಿಮಿಷ ಸೊ ಎತ್ತಿ ಇಟ್ಟು ಆಮೇಲೆ ಬಂದು ಹಚ್ಕೋತೀನಿ. ಇದು ನೆಂದಿದೆ. ಸೊ ಇದನ್ನು ಮುಖಕ್ಕೆ ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಕೆಲವೊಬ್ಬರು ಬ್ರಷಲ್ಲಿ ಅಪ್ಲೈ ಕೂಡ ಮಾಡ್ಕೋಬೋದು, ನಾನು ಹ್ಯಾಂಡಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಈ ಕ್ರೀಮನ್ನು ಬಳಸೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಗೊತ್ತಾ? ಸೊ ಈ ಕ್ರೀಮ್ ಬಳಸೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರುವಂಥ ಡೆಡ್ ಸ್ಕಿನ್ ಏನಾಗುತ್ತೆ, ರಿಮೂವ್ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಆಮೇಲೆ ವೈಟ್ ಸೈಡ್ ಕೂಡ ರಿಮೂವ್ ಆಗುತ್ತೆ, ಆಮೇಲೆ ಪಿಂಪಲ್ಸ್ ಆಗೋದಿಲ್ಲ, ಆಮೇಲೆ ಸ್ಕಿನ್ ತುಂಬಾ ವೈಟ್ ಆಗುತ್ತೆ ಆ್ಯಂಡ್ ಗ್ಲೋ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಓಪನ್ ಪೋರ್ಸ್ ಅಂತ ಎಲ್ಲ, ಸೊ ಓಪನ್ ಪೋರ್ಸ್ ಕೂಡ ಕ್ಲಿಯರ್ ಆಗುತ್ತೆ. ಈ ರೆಮಿಡಿ ಬಳಸೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಸೊ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಸೊ ಈ ಕಣ್ಣಿನ ಭಾಗದ ಕೆಳಗಡೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಕೆಲವೊಬ್ರಿಗಿಲ್ಲೆಲ್ಲ ಬ್ಲ್ಯಾಕ್ ಆಗಾಗಿರುತ್ತೆ ನೋಡಿ, ಅದನ್ನೆಲ್ಲ ವೈಟ್ ಮಾಡುತ್ತೆ. ಆಮೇಲೆ ಈ ಲಿಪ್ ಕೆಳಗಡೆ, ಆಮೇಲೆ ಇಲ್ಲಿ ಮೇಲ್ಗಡೆ, ಮೂಗಿನ ಮೇಲ್ಗಡೆ, ಇಲ್ಲಿ ಕೆಳಗಡೆ. ಸೊ ಈ ಭಾಗಗಳೇ ಜಾಸ್ತಿ ಡ್ಯಾಮೇಜ್ ಆಗೋದು. ಯಾಕಂದರೆ ನಾವು ಬಳಸುವಂಥ ಕ್ರೀಮು ಈ ಪೋರ್ಷನಲ್ಲೇ ಜಾಸ್ತಿ ಕೂತ್ಕೊಂಡ್ಬಿಡುತ್ತೆ, ಅದು ಕರೆಕ್ಟಾಗಿ ಕ್ಲೀನ್ ಆಗಲ್ಲ. ನೈಟು ಡೇಯಲ್ಲಿ ಕ್ಲೀ ಕ್ರೀಮ್ಗಳು ಅಪ್ಲೈ ಮಾಡ್ಕೊಂಡು ಹೊರಗಡೆ ಹೋಗಿರ್ತೀವಿ, ನೈಟ್ ಬಂದು ಕ್ಲೀನ್ ಮಾಡಿಕೊಂಡು ಮಲ್ಗೋದಿಲ್ಲ, ಅಷ್ಟೇ ಬಿಟ್ಟು ಮಲ್ಕೊಂಡಿರ್ತೀವಿ. ಅದರಿಂದನೇ ನಮ್ಮ ಸ್ಕಿನ್ನು ತುಂಬಾ ಹಾಳಾಗೋದು, ಆಮೇಲೆ ಪಿಂಪಲ್ಸ್ ಆಗೋದು ಪಿಂಪಲ್ಸ್ ಆಗೋದು ಆಮೇಲೆ ಸ್ಕಿನ್ ಏನಾಗುತ್ತೆ ಅಂತಂದರೆ ಜೋತು ಬಿದ್ದಿರೋ ಥರ ಆ ಥರ ಆಗುತ್ತೆ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಹೆಲ್ದಿ ಆ್ಯಂಡ್ ತುಂಬಾ ಗ್ಲೋಯಿಂಗ್ ಆಗಿ ಕಾಣುತ್ತೆ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಆರಾಮ್ಸೆ ಆಗಿ ಇದನ್ನು ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಕಂಪ್ಲೀಟಾಗಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ಯಾವುದೇ ರೀತಿ ಸ್ಕ್ರಬ್ಬಿಂಗ್ ಅಲ್ಲ, ಫೇಸ್ ಪ್ಯಾಕು ಹಚ್ಕೊಂಡು ಅಷ್ಟೇ ಒಂದು ಐದು ಹತ್ತು ನಿಮಿಷ ಫುಲ್ ಡ್ರೈ ಆಗೋ ತನಕ ವೆಯ್ಟ್ ಮಾಡಿ. ಅಲ್ಲದೆ ಹೋದರೆ ಇದೇನು ಮೇಲ್ಗಡೆ ಹಚ್ಕೊಂಡಿರ್ತೀವಲ್ವ, ದಪ್ಪ ಹಚ್ಕೊಂಡ್ರೆ ಒಂದು ಹತ್ತು ನಿಮಿಷದವರೆಗೂ ವೆಯ್ಟ್ ಮಾಡಿ ಅಷ್ಟೇ. ಪೂರ್ತಿ ಡ್ರೈ ಆಗಬೇಕಂತೇನಿಲ್ಲ, ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಕಡೆ ಡ್ರೈ ಆಗಿದೆ. ಹೋಗಿ ಫೇಸ್ ವಾಶ್ ಮಾಡ್ಕೊಂಡ್ಬರ್ತೀನಿ. ಮಾಡ್ಕೊಂಡು ಬಂದೆ. ಸೊ ಅದಾದಮೇಲೆ ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ ನೋಡಿ. ಸೊ ನೋಡ್ತಾ ಇದ್ದೀರಲ್ವ ಯಾವ ರೀತಿಯಾಗಿ ನನ್ನ ಸ್ಕಿನ್ ಗ್ಲೋ ಆಗಿದೆ ಅಂತ ಹೇಳ್ಬಿಟ್ಟು. ಏನಿಲ್ಲ, ಸಿಂಪಲಾಗಿ ಒಂದು ಲಿಪ್ಸ್ಟಿಕ್ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನೂ ಯಾವುದೇ ರೀತಿಯಾದಂಥ ಕ್ರೀಮ್ಗಳನ್ನು ಯೂಸ್ ಮಾಡಿಲ್ಲ. ಸೊ ಈ ಹೋಮ್ ರೆಮಿಡಿಯನ್ನು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ. ಸೊ ನೀವು ಆರಾಮ್ಸೆಯಾಗಿ ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು, ಏನೂ ಸೈಡ್ ಎಫೆಕ್ಟ್ ಆಗೋದೇ ಇಲ್ಲ. ಹಾಗಾಗಿ ಸೊ ಈ ಸಿಂಪಲ್ ಸ್ಕಿನ್ ಕೇರ್ ರೊಟೀನನ್ನು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ರೀತಿಯಾದಂಥ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.